ಅಂತ ಕೆಲಸ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ 85% ಬಡವರ ಪಾರ್ಟಿ ಯಾವ್ದಾದ್ರು ಅದಪ್ಪ, ಈ ಬಡವರ ಸಲಕ್ಕೆ ಯಾರಾದ್ರೂ ಈ ದೇಶದಲ್ಲಿ ಹೋರಾಟ ಮಾಡತ್ತಾರಪ್ಪ ಅಂದ್ರ ಅದು ಬಹುಜನ್ ಸಮಾಜ ಪಾರ್ಟಿ. ಆ ಬಹುಜನ್ ಸಮಾಜ ಪಾರ್ಟಿಯ ಏಕೈಕ ನಾಯಕಿ ಯಾರಪ್ಪ ಅಂದ್ರ ಬ್ಯಾನ್ ಕುಮಾರಿ ಅಕ್ಕ ಮಾಯಾವತಿ. ಇವತ್ತು ಅಕ್ಕ ಮಾಯಾವತಿ ಗುಲ್ಬರ್ಗಕ್ಕೆ ಬರ್ಲತ್ತಾರಪ್ಪ ಅಂತಂದ್ರ ಲಕ್ಷಾಂತರ ಜನ ತಾವು ದುಡ್ಡು ಕೊಟ್ಟು ಆ ಅಮ್ಮನ ಭಾಷಣ ಕೇಳಕ್ಕೆ ಇವತ್ತಿನ ದಿವಸ ಬರ್ತಾರ. 40 ವರ್ಷ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಭಾಗದಲ್ಲಿ ಶಾಸಕರಾಗಿ ಇವತ್ತಿನ ದಿವಸ ಹೆಲಿಕಾಪ್ಟರ್ ಮೇಲೆ ಇಲ್ಲಿ ಹೊಂಟಾರಪ್ಪ ಅಂತಂದ್ರ, ನಾವು ಇವತ್ತಿನ ದಿವಸ ಹಳ್ಳಿ ಸರ್ವೆ ಮಾಡಿಸಿವಿ. 400-500 ರೂಪಾಯಿ ಒಬ್ಬೊಬ್ಬರಿಗೆ ದುಡ್ಡು ಕೊಟ್ಟು ಇವತ್ತು ಕರ್ಕೊಂಡು ಬಂದ್ ಕೇಸಿ ಇವತ್ತು ಕಾಂಗ್ರೆಸ್ದವ್ರು ಈ ಕಾರ್ಯಕ್ರಮ ಮಾಡಿಸಿದ್ದಾರೆ. ಇವತ್ತು ಬೇಕಾದ್ರೆ ಎಲ್ಲಾ ಧಾಬಾಗಳಿಗೆ ಹೋಗಿ ನೋಡ್ರಿ, ಎಲ್ಲರಿಗೂ ಕುಡಿಯೋದು ತಿನ್ಸೋದು ಎಲ್ಲ ಮಾಡಿ ಇವತ್ತಿನ ದಿವಸ ಅವ್ರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ, ಮುಗ್ಧ ಜನ, ಓಟಿನಾಗ ಓಟಿನ ಮಹತ್ವ ಗೊತ್ತಿಲ್ಲ, ಪ್ರಜಾಪ್ರಭುತ್ವ ಗೊತ್ತಿಲ್ಲ. ಈ ದೇಶದ 80% ಜನರಿಗೆ ಈ ದೇಶಕ್ಕೊಂದು ಡೆಮೋಕ್ರಸಿ ಅದ, ಈ ದೇಶಕ್ಕೊಂದು ಪ್ರಜಾಪ್ರಭುತ್ವ ಅದ ಅಂತಕ್ಕಂಥದ್ದೇ ಗೊತ್ತಿಲ್ಲ. ಕಾಂಗ್ರೆಸ್ ಪಾರ್ಟಿ ಸಂವಿಧಾನವನ್ನು ಸಂಪೂರ್ಣವಾಗಿ ಮುಚ್ಚಿಟ್ಟಿತ್ತು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನು ಮುಚ್ಚಿಟ್ಟಿತ್ತು. ಇವತ್ತಿನ ದಿವಸ ಬಹುಜನ್ ಸಮಾಜ ಪಾರ್ಟಿ ಅವ್ರು ಬಂದು ಇವತ್ತಿನ ದಿವಸ ನಾವ್ ಏನ್ ಮಾಡಿವಪ್ಪ ಅಂದ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳು ಎಲ್ಲಾ ಕಡೆ ನಾವು ಸ್ಪ್ರೆಡ್ ಮಾಡ್ತಾ ಇದ್ದೀವಿ. ಸಂವಿಧಾನದ ಬಗ್ಗೆ ಇವತ್ತಿನ ದಿವಸ ನಾವು ಅರಿವು ಮೂಡಿಸ್ಲತ್ತೀವಿ. ಈಗ ಕಾಂಗ್ರೆಸ್ ಪಾರ್ಟಿ ಅವರು ಇಷ್ಟು ದಿನ ಗಾಂಧಿ ಜಿಂದಾಬಾದ್ ಅಂತಂದು, ಈಗ ಅಂಬೇಡ್ಕರ್ ಜಿಂದಾಬಾದ್ ಅಂತ ಅನ್ಕೇಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬಗ್ಗೆ ಇವ್ರು ಮಾತಾಡತ್ತಾರ. ನಾಲ್ಕು ಕಾಂಗ್ರೆಸ್ ಅವ್ರಿಗೆ ನಾನು ಕೇಳ್ತೀನಿ, 70 ವರ್ಷ ನಿಮ್ ಕೈಯಾಗದೆ, 55 ವರ್ಷ ಈ ದೇಶ ಆಳ್ಕೆ ಮಾಡಿರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ಯಾಕೆ ಕೊಡ್ಲಿಲ್ಲಪ್ಪ ನಿಮಗ? ಜವಾಹರ್ಲಾಲ್ ನೆಹರೂಗೆ ಭಾರತ ರತ್ನ ಕೊಟ್ರಿ, ಇಂದಿರಾ ಗಾಂಧಿ ಕೊಟ್ರಿ, ಗಾಂಧಿ ಕೊಟ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ತಪ್ಪು ಮಾಡಿರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನೀವ್ ಯಾಕೆ ಭಾರತ ರತ್ನ ಕೊಡ್ಲಿಲ್ಲ ಅಂತಕ್ಕಂಥದ್ದು ಇವತ್ತಿನ ದಿವಸ ನಾವು ನಿಮಗೆ ಕೇಳ್ತೀವಿ ಕಾಂಗ್ರೆಸ್ ಅವರಿಗೆ. ಕಾಂಗ್ರೆಸ್ ಅವರೇ, ಯಾಕೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ಅವಾರ್ಡ್ ನೀವು ಕೊಡ್ಲಿಲ್ಲ? ಯಾಕೆ VP Singh ಅವ್ರು ಬರ್ಬೇಕಾಯ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕೊಡ್ಲಕ್ಕ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಭಾರತ ರತ್ನ ಅವಾರ್ಡ್ ಸಿಕ್ಕದಪ್ಪ ಅಂದ್ರ ಅದು ಬಹುಜನ್ ಸಮಾಜ ಪಾರ್ಟಿಯ 3 ಎಂಪಿಗಳು VP Singh ಅವರಿಗೆ ಸಪೋರ್ಟ್ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನೀವು ಸಂವಿಧಾನ ಚೇಂಜ್ ಮಾಡ್ತಾರ ಬಿಜೆಪಿ ಅವರು, ಅದಕ್ಕ ಇವತ್ತು ಓಟ್ ಹಾಕ್ರಿ ನಾವು ರಕ್ಷಣೆ ಮಾಡ್ತೀವಿ ಅಂತ ನೀವು ಹೇಳತ್ತಿದ್ರಿ. ಸಂವಿಧಾನ ಅವ್ರೇನ್ ಚೇಂಜ್ ಮಾಡ್ತಾರ? ಅವ್ರ ಬಲ್ಲಿ ಒಟ್ಟು ಗಂಡಸ್ತನಿಕೆ ಇಲ್ಲ. ಅವ್ರಿಗೆ ಗೊತ್ತದ ಬಿಜೆಪಿ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮುರಿದ್ರ ಈ ದೇಶದಾಗ ರಕ್ತಕ್ರಾಂತಿ ಆತ ಅಂತಕ್ಕಂಥ ಮಾತು ಆ ಬಿಜೆಪಿ ಅವ್ರಿಗೆ ಗೊತ್ತದ. ನೀವು ನಾಟಕ ಮಾಡ್ಲಕ್ ಹೋಗ್ಬೇಡ್ರಿ, ಈ ಕಡೆ ಸಂವಿಧಾನ ತೋರಿಸಿ ಓಟ್ SC STಗಳು ಹಾಕ್ತಾರಂತ ನೀವು ತಿಳಿಲಕ್ ಹೋಗ್ಬೇಡ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳನ್ನ ನಡೀತಕ್ಕಂಥ ಪಾರ್ಟಿ ಈ ದೇಶದಲ್ಲಿ ಯಾವ್ದಾದ್ರು ಅದಪ್ಪ ಅಂದ್ರ ಅದು ಬಹುಜನ್ ಸಮಾಜ ಪಾರ್ಟಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆನೆ ಇವತ್ತಿನ ಹುಚ್ಚೇಶ್ವರ ಅಂತಕ್ಕಂಥ ಒಬ್ಬ ಸೀನಿಯರ್ ಲೀಡರ್ ಅಫಜಲ್ಪುರಕ್ಕೆ 4 ಸರಿ MLA election ನಿಂತು ಇವತ್ತಿನ ದಿವಸ ಲೋಕಸಭಾ ಗುಲ್ಬರ್ಗಾ ಲೋಕಸಭಾ ಇವತ್ತಿನ ದಿವಸ ಅವರು ನಿಂತಿದ್ದಾರೆ. ಅದಕ್ಕೆ ಗುರುಮಿಟ್ಕಲ್ನ ಸಮಸ್ತ ಮತದಾರರು ನೀವು ಖರ್ಗೆ ಅವರಿಗೆ ನೋಡಿದಿರಿ, ಯಡಿಯೂರಪ್ಪ ನೋಡಿರಿ, ಇನ್ನು ಮೋದಿ ನೋಡಿರಿ, ಇವ್ರು ಯಾರು ಕೂಡ ಈ ದೇಶದ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಇವತ್ತು ನೀರು ಇಲ್ಲೇ ಭೀಮಾ ನದಿ ಇದೆ, ಇಲ್ಲೇ ಕೃಷ್ಣ ನದಿ ಇದೆ, ಆದ್ರೂ ಗುರುಮಿಟ್ಕಲ್ 8 ದಿನ ನೀರು ಬರ್ತಾ ಇದ್ದಾವ. ನಾವು ಅರ್ಥ ಮಾಡ್ಕೋಬೇಕು, ಇವ್ರು ಯಾರು ಉದ್ಧಾರ ಮಾಡಲ್ಲ. ಬಿಜೆಪಿ ಅವರು ಉದ್ಧಾರ ಮಾಡ್ತಕ್ಕಂಥ ಶ್ರೀ ಇಬ್ಬರಿಗೆ, ಒಬ್ಬ ಅಡಾನಿ, ಒಬ್ಬ ಅಂಬಾನಿ, ಇವರಿಬ್ಬರಿಗೆ ಸೌಕರ್ಯ ಮಾಡ್ತಕ್ಕಂಥ ಪಾರ್ಟಿ ಬಿಜೆಪಿ. ಇನ್ನು ಕಾಂಗ್ರೆಸ್ ಗೊತ್ತಲ್ಲ, ಕಾಂಗ್ರೆಸ್ ಏನಪ್ಪಾ ಅಂತಂದ್ರ.